ಎಲ್ಲರಿಗೂ ನಮಸ್ಕಾರ. ಎತ್ತವರ ಕಳಕೊಂಡ ಒಳ್ಳೆಯ ಮಕ್ಕಳೆಲ್ಲ ನಿತ್ಯ ಅತ್ತು ಕರಿತಾರಲ್ಲೋ ಈ ಭೂಮಿ ಮೇಲೆ ಎಂಬ ಈ ಜಾನಪದ ಗೀತೆಯನ್ನು ಎಲ್ಲರೂ ಕಡೆವರೆಗೂ ಕೇಳಿ ಆನಂದಿಸಿ, ಆಶೀರ್ವದಿಸಿ. ಎತ್ತವರ ಕಳಕೊಂಡ ಒಳ್ಳೆ ಮಕ್ಕಳೆಲ್ಲ ನಿತ್ಯ ಅತ್ತು ಕರಿತಾರೋ ಈ ಭೂಮಿ ಮೇಲೆ. ಎತ್ತವರ ಕಳಕೊಂಡ ಒಳ್ಳೆ ಮಕ್ಕಳೆಲ್ಲ ನಿತ್ಯ ಅತ್ತು ಕರಿತಾರೋ ಈ ಭೂಮಿ ಮೇಲೆ. ಎತ್ತವರ ನಿತ್ಯ ಹತ್ತಿರವಿದ್ದರು ಕೆಟ್ಟ ಮಕ್ಕಳೆಲ್ಲ ನಿತ್ಯ ಕಣ್ಣೀರಾಕಿಸುತ್ತಾರಲ್ಲೋ ಈ ಭೂಮಿ ಮೇಲೆ. ಎತ್ತವರು ನಿತ್ಯ ಹತ್ತಿರವಿದ್ದರು ಕೆಟ್ಟ ಮಕ್ಕಳುಟ್ಟಿ ನಿತ್ಯ ಕಣ್ಣೀರು ಹಾಕಿಸುತ್ತಿರುವಾರೋ ಈ ಭೂಮಿ ಮೇಲೆ. ಎತ್ತವರ ಮತ್ತೆ ಕೊಡುವಂತ ಶಿವನ ಕೇಳುತ್ತಾರೋ ಒಳ್ಳೆ ಮಕ್ಕಳೆಲ್ಲ ಈ ಭೂಮಿ ಮೇಲೆ. ಎತ್ತವರ ಮತ್ತೆ ಕೊಡುವಂತ ಶಿವನ ಕೇಳುತ್ತಾರೋ ಒಳ್ಳೆ ಮಕ್ಕಳೆಲ್ಲ ಈ ಭೂಮಿ ಮೇಲೆ. ಎತ್ತವರ ಮತ್ತೆ ಎಂದು ಕೊಡಬೇಡಂತ ಶಿವನ ಕೇಳುತ್ತಾರೋ ಕೆಟ್ಟ ಮಕ್ಕಳೆಲ್ಲ ಈ ಭೂಮಿ ಮೇಲೆ. ಎತ್ತವರ ಮತ್ತೆಂದು ಕೊಡಬೇಡ ಅಂತ ಕೇಳುತ್ತಾರೋ ಆ ಶಿವನ ಕೆಟ್ಟ ಮಕ್ಕಳೆಲ್ಲ ಈ ಭೂಮಿ ಮೇಲೆ. ಎತ್ತವರ ನಿತ್ಯ ಸಾಕುವ ಮಕ್ಕಳಿಗೆ ಎತ್ತವರೇ ಇಲ್ಲವಲ್ಲೋ ಈ ಭೂಮಿ ಮೇಲೆ. ಎತ್ತವರ ನಿತ್ಯ ಸಾಕುವ ಮಕ್ಕಳಿಗೆ ಎತ್ತವರೇ ಇಲ್ಲವಲ್ಲೋ ಈ ಭೂಮಿ ಮೇಲೆ. ಎತ್ತವರಿಗೆ ತುತ್ತನ್ನ ನೀಡದ ಕೆಟ್ಟ ಮಕ್ಕಳಿಗೆ ಎತ್ತವರು ಎದುರೇ ಇರುವರಲ್ಲೋ ಈ ಭೂಮಿ ಮೇಲೆ. ಎತ್ತವರಿಗೆ ತುತ್ತನ್ನ ನೀಡದ ಕೆಟ್ಟ ಮಕ್ಕಳಿಗೆ ಎತ್ತವರು ಎದುರೇ ಇರುವರಲ್ಲೋ ಈ ಭೂಮಿ ಮೇಲೆ. ಎತ್ತವರ ಚಿಂತೆ ನಿತ್ಯ ಮಾಡುತ್ತಾರಲ್ಲೋ ಒಳ್ಳೆ ಮಕ್ಕಳೆಲ್ಲ ಈ ಭೂಮಿ ಮೇಲೆ.
ಎತ್ತವರು ಮುಂದಿದ್ದರು ಇಲ್ಲದಂತೆ ಮರೆತಿರುವರಲ್ಲೋ ಕೆಟ್ಟ ಮಕ್ಕಳೆಲ್ಲ ಈ ಭೂಮಿ ಮೇಲೆ. ಎತ್ತವರ ಚಿಂತೆ ನಿತ್ಯ ಮಾಡುತ್ತಾರಲ್ಲೋ ಒಳ್ಳೆ ಮಕ್ಕಳೆಲ್ಲ ಈ ಭೂಮಿ ಮೇಲೆ. ಎತ್ತವರು ಮುಂದಿದ್ದರು ಇಲ್ಲದಂತೆ ಮರೆತಿರುವರಲ್ಲೋ ಕೆಟ್ಟ ಮಕ್ಕಳೆಲ್ಲ ಈ ಭೂಮಿ ಮೇಲೆ. ಇಂಥ ಎತ್ತವರ ಪಾಡು ನಾಯಿ ಪಾಡಾಗಿ, ಎತ್ತ ತಪ್ಪಿಗೆ ಕೆಟ್ಟ ಮಕ್ಕಳುಟ್ಟಿ ನಿತ್ಯ ಕೋಟಿ ಕೋಟಿ ಕಣ್ಣೀರ ಕತೆಯಾಗಿದೆ ಎಲ್ಲೋ ಈ ಭೂಮಿ ಮೇಲೆ. ಇಂಥ ಎತ್ತವರ ಪಾಡು ನಾಯಿ ಪಾಡಾಗಿ, ಎತ್ತ ತಪ್ಪಿಗೆ ಕೆಟ್ಟ ಮಕ್ಕಳುಟ್ಟಿ ನಿತ್ಯ ಕೋಟಿ ಕೋಟಿ ಕಣ್ಣೀರ ಕತೆಯಾಗಿದೆ ಎಲ್ಲೋ ಈ ಭೂಮಿ ಮೇಲೆ. ನಿತ್ಯ ಎತ್ತವರ ಪಾಡು ನಾಯಿ ಪಾಡಾಗಿ, ಕೋಟಿ ಕೋಟಿ ಕಣ್ಣೀರ ಕತೆಯಾಗಿದೆ ಎಲ್ಲೋ ಈ ಭೂಮಿ ಮೇಲೆ. ನಿತ್ಯ ಎತ್ತವರ ಪಾಡು ಕೋಟಿ ಕೋಟಿ ಕಣ್ಣೀರ ಕತೆಯಾಗಿದೆ ಎಲ್ಲೋ ಈ ಭೂಮಿ ಮೇಲೆ. ಕಣ್ಣೀರ ಕತೆಯಾಗಿದೆ ಎಲ್ಲೋ ಈ ಭೂಮಿ ಮೇಲೆ.